Welcome to my YouTube channel, Jwalamukhi YouTube channel. ಯೂಟ್ಯೂಬಲ್ಲಿ ಹೀಗೆ ತಾನೇ ಉದಯಿಸಿದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬರೀ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಜಾಸ್ತಿ ರೀಚ್ ಆಗ್ತಾ ಇಲ್ಲ. ಯಾಕೆ ಗೊತ್ತಾ? ನಮ್ಮ ಜನಗಳ ದುಡ್ಡು ಇಲ್ಲಿಗೆ ಜಾಸ್ತಿ ಹೋಗ್ತಿದೆ. ಧರ್ಮಸ್ಥಳ ಸಂಘದ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇರೋದು. ಹಾಗಾಗಿ ಸ್ವಲ್ಪ ರೀಚ್ ಆಗಲಿ, ಸ್ವಲ್ಪ ನಾಲ್ಕು ಜನಕ್ಕೆ ತಿಳ್ಕೊಳ್ಳಿ, ಕಟ್ಟಲಿ, ಬೇಡ ಅಂತ ಹೇಳ್ತಾ ಇಲ್ಲ, ಲೆಕ್ಕ ಕೇಳಲಿ. ಏನ್ರಿ, ಇನ್ಸೂರೆನ್ಸ್ ದುಡ್ಡು, PRK ದುಡ್ಡು, ಕಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು, ದುಡ್ಡು ಕಟ್ಟಿರ್ತಕ್ಕಂಥದ್ದಕ್ಕೆ ಸ್ಟೇಟ್ಮೆಂಟು, ಇದೆಲ್ಲ ಕೇಳಬೇಕಲ್ವಾ? ಹಾಗಾಗಿ ಸ್ವಲ್ಪ ರೀಚ್ ಆಗಲಿ, ಸಬ್ಸ್ಕ್ರೈಬರ್ ಜಾಸ್ತಿ, ಲೈಕ್ ಜಾಸ್ತಿ ಬಂದರೆ ಸ್ವಲ್ಪ ವೀಡಿಯೋ ಓಡ್ತಾ ಇರುತ್ತೆ. ಹಾಗಾಗಿ ಹೇಳ್ತಾ ಇರೋದು ನಿಮಗೆ. ದಯವಿಟ್ಟು ಸುಮ್ಮನೆ ನೋಡ್ತಾ ಇದ್ದೀರಾ, 100ಕ್ಕೆ 80% ಜನ ಸುಮ್ಮನೆ ವೀಡಿಯೋ ನೋಡ್ತಾ ಇದ್ದೀರಾ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಈಗ ಒಂದು ಅರ್ಧ ತಾಸು, ಒಂದು ಗಂಟೆ ಒಳಗೆ ಇನ್ನೊಂದು ವೀಡಿಯೋ ಬಿಡ್ತಾ ಇದ್ದೀನಿ ಹೊಸದು. ನಮಗೆ ಭಾನುವಾರ ದಿನ ಲೆಕ್ಕ ಕೊಡ್ತೀವಿ ಅಂತ ಹೇಳಿದ್ರು. ಹೋದ ಭಾನುವಾರ ಹೋಯ್ತು ನಿನ್ನೆ, ಸೊ ಭಾನುವಾರ ಹೋಯ್ತು, ಸೋಮವಾರ ಹೋಯ್ತು, ಇವತ್ತು ಮಂಗಳವಾರ. ಆದರೂ ನಮಗೆ ಲೆಕ್ಕ ಕೊಡ್ತಾ ಇಲ್ಲ, ಬಂದಿಲ್ಲ. ನಮ್ಮೂರಲ್ಲಿ ಎಲ್ಲ ನಿಮ್ಮ ಬಗೆಹರಿಸ್ಬಿಡ್ತೀನಿ ನಿಮ್ಗೆ ಗೊಂದಲ ಅಂತ ಹೇಳಿದರು. ಆದರೂ ಒಂದು ಸಮಸ್ಯೆನೂ ಬಗೆಹರಿಸಿಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮ್ಗೆ ಏನು ದಾಖಲಾತಿ ಬೇಕೋ ಆ ದಾಖಲಾತಿ ನಮ್ಮನ್ನು ಕೇಳಿ, ನಮ್ಮ ನಂಬರ್ ಅದರಲ್ಲಿದೆ, ಆ ನಂಬರಿಗೆ ಫೋನ್ ಮಾಡಿ. ನಾವು ದಾಖಲಾತಿ ಸಮೇತ ನಿಮ್ಗೆ ವಾಟ್ಸಪ್ ಕಳಿಸ್ತೀವಿ. ಸರ್ಕಾರದಿಂದ ಏನು ದಾಖಲಾತಿ ಬಂದಿದ್ದಾವೆ ಅದೆಲ್ಲ ನಿಮಗೆ ಕಳಿಸ್ತೀವಿ. ಯಾವುದು ಫೇಕ್ ದಾಖಲಾತಿ ಅಲ್ಲ ರೀ. ಇವರು ನಮಗೆ ಫೇಕ್ ದಾಖಲಾತಿ ಕೊಟ್ಟು ನಮಗೆ ಮೋಸ ಮಾಡ್ತಕ್ಕಂಥವ್ರು SKDP ಅವರು. ಅವ್ರ ಬಗ್ಗೆ ನಾವು ವೀಡಿಯೋ ಮಾಡ್ತಿರೋದು. ನಮಗೊಂದು ಕ್ಲಿಯರಿಟಿ ಕೊಡ್ತಾ ಇಲ್ಲ ಅವರು. ಫೈನಾನ್ಸ್ ಅಂತಂದು ಹೇಳ್ತಾರೆ ಕೆಲವರು, ಕೆಲವರು SHG ಅಂತ ಹೇಳ್ತಾರೆ. ಒಂದನೇ ಅರ್ಥ ಆಗ್ತಿಲ್ಲ. ಅವ್ರು ಯಾರೋ ಕೃಷಿ ಅಧಿಕಾರಿ ಅಂತ ಬಂದರು, ಲೆಕ್ಕ ಕೊಡ್ತೀವಿ, ನಿಮ್ಮ ಲೆಕ್ಕಾಚಾರ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಯಾವ ಲೆಕ್ಕಾಚಾರನೂ ಗೊತ್ತಾಗ್ತಿಲ್ಲ ನಮಗೆ ಅದು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಒಳ್ಳೇದನ್ಸಿದ್ರೆ ಒಳ್ಳೇದಂತ ಹಾಕಿ, ಕೆಟ್ಟದಾಗಿ ಕೆಟ್ಟದಾಗೆ ಮಾಡಿ. ಸಂತೋಷ, ಎರಡಕ್ಕೂ ಸ್ವಾಗತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಓಕೆ, ಬಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದು ಮಾತ್ರ ಮರಿಬೇಡಿ. ಯಾಕಂದರೆ ರೀಚ್ ಆಗಲಿ. ನಮ್ಮದು ಸೌಕರ್ ಚಾನಲ್ ಅಲ್ಲ, ಬಡವ್ರ ಚಾನಲ್, ಬಡವ್ರಿಗೋಸ್ಕರ ಇರ್ತಕ್ಕಂಥ ಚಾನಲ್ ಜ್ವಾಲಾಮುಖಿ, ಬೆಂಕಿ ಅಂತ ಚಾನಲ್, ಬೆಂಕಿ ಅಂತ ಮಾತುಗಳು ನಮ್ಮವು. ಅರ್ಥ ಆಯ್ತಾ ಸ್ನೇಹಿತರೆ? ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.